ಇಲ್ಲಿ ನೀರಿನ ವ್ಯವಸ್ಥೆ ಇರಲಿಲ್ಲ.
ಅಲ್ಲಿ ಇಲ್ಲಿ ಅಲ್ಲಿ ಬೋರ್ವೆಲ್ ನೀರು ಮಣ್ಣಿಂದ ತರ್ಸೋದಿತ್ತು ರೀ.
ಕುಡಿಯೋ ನೀರಿನ ವ್ಯವಸ್ಥೆ ಸರಿಯಾಗಿರಲಿಲ್ಲ ಸಮರ್ಪಕವಾಗಿ. ಏನೆಲ್ಲ ಕಷ್ಟಪಡ್ತಿದ್ವಿ.
ಥರ ಕಲ್ಪನೆ ಇರಲಾರ್ದಕ್ಕೆ ಶೌಚಾಲಯ ಮತ್ತು ಕುಡಿಯುವ ನೀರು ಒಂದೇ ಕಡೆಯೇ ಟ್ಯಾಂಕ್ ಕಟ್ಟುವಂಥದ್ದು.
ನೀರಿನ ವ್ಯವಸ್ಥೆ ಇಲ್ಲದ ಸಲುವಾಗಿ ಶೌಚಾಲಯಗಳು ಇದ್ದರೂ ಸಹಿತ ಸಮರ್ಪಕವಾಗಿ ಕೆಲಸ ಮಾಡ್ತಾ ಇದ್ದಿಲ್ಲ.
ಮಕ್ಕಳಿಗೆ ನೀರಿನ ವ್ಯವಸ್ಥೆ ಇರಲಾರ್ದ ಕಾರಣ ಮಳೆ ನೀರು ಕೊಯ್ಲು ಮಾಡಬೇಕಾಗಿತ್ತು. ರತನ್ ಟಾಟಾ ಸಂಸ್ಥೆಯವರು ನಮಗೆ ಗದಗ ಜಿಲ್ಲೆ ಮುಷ್ಟಿಕೊಪ್ಪ ಅಂತೇಳಿ ಆ ಊರಿಗೆ ಕರ್ಕೊಂಡೋಗಿ ಈ ಮಳೆ ನೀರು ಕೊಯ್ಲು ಮಾಡಿದ್ದು ತೋರ್ಸ್ಕೊಂಡು ಬಂದರು. ಇದು ಮಳೆ ನೀರ್ಲಿಂದು ಕಾಯಿಲೆ ಬರೋದಿಲ್ಲ, ಒಳ್ಳೆಯ ನೀರು. ಯಾವಾಗಲೂ ಒಂದು ವರ್ಷ ನೀರು ನಾವು ಸಂಗ್ರಹಣೆ ಮಾಡಿದಾಗ ಒಂದು ವರ್ಷದ ತನಕ ಇದು ಕುಡಿಲಾಕ ಬರ್ತದಂತ ಹೇಳಿದರು. ಅದು ನಮ್ಗೆ ಒಳ್ಳೆಯ ಖುಷಿ ಆಯಿತು. ಅದೇ ಥರ ನೋಡ್ಕೊಂಡು ಬಂದು ನಾವು ಇಲ್ಲಿ ಮಾಡಿದ್ದೀವಿ. ಅದು ಕೈ ತೊಳಿಲಕ್ಕ ಅಲ್ಲಿ ಇಲ್ಲಿ ಕೈ ತೊಳೆಯೋದಕ್ಕಿಂತ ಒಂದು ತವಲಿ ಚೆನ್ನಾಗಿ ಕೈ ತೊಳೆದು ಸ್ವಚ್ಛತೆ ಇಡಬೇಕಂತ ಚೆನ್ನಾಗಿ ಆಯ್ತು ಸರ್.
ಈ ಸಮಿತಿ ಮಾಡೋದ್ರಿಂದ ನಮ್ಮ ಶಾಲೆಯ ಮೇಲೆ ಕಾಳಜಿ ಬರ್ತದ್ರಿ.
ನಮ್ಮ ಶಾಲೆ ಸ್ವಚ್ಛವಾಗಿಟ್ಟುಕೊಳ್ಳೋದ್ರಿಂದ ನಮ್ಮ ಆರೋಗ್ಯಕ್ಕೂ ಯಾವ ತೊಂದರೆ.
ಪ್ರತಿ ಮಗುವಿನ ವೈಯಕ್ತಿಕ ಸ್ವಚ್ಛತೆ, ಅವರ ತರಗತಿಯ ಸ್ವಚ್ಛತೆ, ಮೂರನೇದಾಗಿ ಶಾಲಾ ಸ್ವಚ್ಛತೆ, ಇವನ್ನು ಕಾಪಾಡಲಿಕ್ಕೆ ಈ ಸಮಿತಿಯಿಂದ ಅನುಕೂಲ ಆಗಿದೆ ಸರ್.
ಇದೆಲ್ಲ ಬದಲಾವಣೆ ಆಗ್ಯದ ರೀ. ಶೌಚಾಲಯ ಇದು, ಕೊಳೆ ಇದು, ಇವು ಮಳೆ ನೀರು ಕೊಯ್ಲ್ದು ಇವೆಲ್ಲ ಬದಲಾವಣೆ ಆಗ್ಯದ ರೀ.
ಮುಂದೆ ಬಂದವ್ರು ಸಹಿತನ ಅದು ನಮ್ಮ ಸ್ಕೂಲು ಮತ್ತು ಇದು ಮಳೆ ನೀರು ಕೊಯ್ಲೆ ಇಲ್ಲಿ ಏನಿರ್ತಕ್ಕಂಥದ್ದೆಲ್ಲ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕು ಸರ್. ಅದು ಮತ್ತು ಶಿಕ್ಷಕರಿಗೂ ಕೇಳಬೇಕು, ಚೆನ್ನಾಗಿ ನೋಡ್ಕೊಂಡು ಹೋಗ್ರಿ ಅಂತೇಳಿ.
ತಾವು ಒಂದು ಮಾದರಿಯಾಗಿ ಮಾಡ್ತಾ ಇರೋದು ನಮಗೆ ಅದು ಉಪಯೋಗ ಆಗ್ತಾ ಇದೆ ಮತ್ತು ಉಳಿದ ಶಾಲೆಗಳಿಗೆ ಒಂದು ಪ್ರೇರಣೆ ಮತ್ತು ಪ್ರಭಾವ ಕೂಡ ಆಗ್ತಾ ಇದೆ.